ಎಲ್ಲರಿಗೂ ನಮಸ್ಕಾರ. ಈಗ ಕೇಂದ್ರದಿಂದ ರಾಜ್ಯಗಳಿಗೆ ತೆರಿಗೆಯನ್ನ ಹಂಚಿಕೆ ಮಾಡಿದ್ದಾರೆ. ಹದಿನೈದನೇ ಹಣಕಾಸು ಸಂಸ್ಥೆಯಲ್ಲಿ ಯಾವಾಗಲೂ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಗಳಿಗೆ ಹಣವನ್ನು, ಟ್ಯಾಕ್ಸ್ ಅನ್ನ ಕೊಡ್ತಾರೆ. ನಾವು ನೀವು ಸರ್ಕಾರಕ್ಕೆ ಟ್ಯಾಕ್ಸ್ಗಳನ್ನ ರಾಜ್ಯ ಕೇಂದ್ರ ಸರ್ಕಾರಕ್ಕೆ ಕೊಡ್ತಾನೆ ಇರ್ತೀವಿ. ಯಾರು ಕೊಟ್ಟಿಲ್ಲ ಹೇಳಿ ನೋಡೋಣ. ಕೊಟ್ಟೇ ಕೊಡ್ತೀವಿ. ಸರಿ, ನೋಡೋಣ. ನಮ್ಮ ರಾಜ್ಯಕ್ಕೆ ಆರು ಸಾವಿರದ ಮುನ್ನೂರ ಹತ್ತು ಕೋಟಿ ಆದ್ರೆ ಉತ್ತರ ಪ್ರದೇಶಕ್ಕೆ ಮೂವತ್ತೊಂದು ಸಾವಿರ ಕೋಟಿ ಕೊಟ್ಟಿದಾರಪ್ಪ. ಉತ್ತರ ಪ್ರದೇಶ ಸರ್ಕಾರಕ್ಕೆ ಮೂವತ್ತೊಂದು ಸಾವಿರ ಕೋಟಿ ಕೊಟ್ರೆ ನಮ್ಮ ಸರ್ಕಾರಕ್ಕೆ ಬರೀ ಆರು ಸಾವಿರದ ಮುನ್ನೂರ ಹತ್ತು ಕೋಟಿ ಬರ್ತದೆ. ಇನ್ ರೋಡ್ ಎಲ್ಲಿ ಇಂಪ್ರೂವ್ ಆಗುತ್ತೆ? ಆರೋಗ್ಯ ಎಲ್ಲಿ ಇಂಪ್ರೂವ್ ಆಗುತ್ತೆ? ಶಿಕ್ಷಣ ಎಲ್ಲಿ ಇಂಪ್ರೂವ್ ಆಗುತ್ತೆ? ರಾಜ್ಯ ಸರ್ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಕ್ಕೆ ತುಂಬಾ ಹಣ ಕೊಡಬೇಕಾಗ್ತದೆ. ನಾವು ಅಟ್ಲೀಸ್ಟ್ ನಾವು ಕ- ಕೇಂದ್ರ ಸರ್ಕಾರ ಹದಿನೈದನೇ ಹಣಕಾಸು ಆಯೋಗದಂತೆ ನಲವತ್ತೊಂದು ಪರ್ಸೆಂಟ್ ರಾಜ್ಯಗಳಿಗೆ ಕೊಡಬೇಕು. ಅದೇ ರೀತಿ ರಾಜ್ಯ ಸರ್ಕಾರದಿಂದ ಹದಿನಾಲ್ಕು ನಲವತ್ತೊಂದು ಪರ್ಸೆಂಟ್ ಹೋಗಿರ್ತದಲ್ಲ, ನಲವತ್ತೊಂದು ಪರ್ಸೆಂಟ್ ಅನ್ನ ನಮ್ಮ ರಾಜ್ಯಕ್ಕೆ ಕೊಟ್ರೆ ನಮ್ಮ ರಾಜ್ಯ ಎಷ್ಟೋ ಉದ್ಧಾರ ಆಗುತ್ತೆ. ಆದ್ರಿಂದ ಕೇಂದ್ರ ಸರ್ಕಾರ ನಲವತ್ತೊಂದು ಪರ್ಸೆಂಟ್ ಅನ್ನ ನಮ್ಗೆ ಕೊಡ್ಬೇಕು. ಕೇಂದ್ರ ಸರ್ಕಾರ ನಮ್ಮ ರಾಜ್ಯಕ್ಕೆ ಕೊಡ್ಬೇಕಾದ್ರೆ ನಲವತ್ತೊಂದು ಪರ್ಸೆಂಟ್ ಟ್ಯಾಕ್ಸ್ ಕೊಟ್ರೆ ನಮ್ಮ ರಾಜ್ಯ ಸರ್ಕಾರ ಅಮೇರಿಕವನ್ನು ಮೀರಿಸೋದ್ರಲ್ಲಿ ಕಮ್ಮಿ ಏನಾಗ. ನಮ್ಮ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಈಕ್ವಾಲಿಟಿ ಅಂತ ಇದೆ. ಪಾಪ್ಯುಲೇಷನ್ ಈಕ್ವಲ್ ಈಕ್ವಾಲಿಟಿ ಬೇಡ ಸ್ವಾಮಿ, ಹಣ ಕೊಟ್ಟಿರ್ತೀವಲ್ಲ ಅದ್ರ ಬಗ್ಗೆ ಈಕ್ವಾಲಿಟಿ ಕೊಡಿ. ಆಗ ನಮ್ಗೆ ನಲ್ಲಿ ಈಕ್ವಾಲಿಟಿ ಕೊಟ್ಟಾಗ ನಲವತ್ತೊಂದು ಪರ್ಸೆಂಟ್ ಕೊಟ್ರೆ ನಮ್ಮ ರಾಜ್ಯ ತುಂಬಾ ಉದ್ಧಾರ ಆಗುತ್ತೆ, ನಾವು ಉದ್ಧಾರ ಆಗ್ತೀವಿ. ನಾವು ಅದೇ ಹಣಕಾಸು ನಿಯಮ ಚ- ಬದಲಾಯಿಸಿ ನಮ್ಮ ರಾಜ್ಯಕ್ಕಾಗಿರೋ ಅನ್ಯಾಯವನ್ನ ಸರಿಪಡಿಸಬೇಕಾಗಿ ನಾವು ಕಳಕಳಿಯಿಂದ ಕೇಂದ್ರ ಸರ್ಕಾರವನ್ನ ಕೋರ್ಕೊಳ್ಳೋದಷ್ಟೇ ನಮ್ಗೆ ಉಳಿದಿರೋದು. ಧನ್ಯವಾದಗಳು.